ಯವ್ವಿ ಭಗವಂತ, ಏನಪ್ಪ ಇದು, ಇಂಥ ಒಳ್ಳೆ ಖುಷಿ ಸಮಾಚಾರ ಕೇಳ್ತಾ ಇದ್ದೀನಿ ನಾನು. ನಮ್ ಪುಟ್ಟಿ ವಾಂತಿ ಮಾಡ್ತಿದ್ದಾಳಂತೆ. ಇವಾಗ ತಾನೇ ತಮಣಿ ಫೋನ್ ಮಾಡಿ ಹೇಳ್ದ. ವಾಂತಿ ಮಾಡ್ತಿದ್ದಾಳೆ ಅಂದ್ರೆ ಇನ್ 8-9 ತಿಂಗಳಲ್ಲಿ ಉಳ್ಳಾಯಿ ಉಳ್ಳಾಯಿ ಅನ್ಕೊಂಡು ತೊಟ್ಲು ಕಟ್ಟದೆಯಾ. ನಮ್ ಪುಟ್ಟಿ ಪ್ರೆಗ್ನೆಂಟು, ನಮ್ ಪುಟ್ಟಿ ಪ್ರೆಗ್ನೆಂಟು. ಎನಿ ಎನಿ, ಒಂಚೂರು ಬನ್ನಿ ಇಲ್ಲಿ ಬೇಗ. ಏನಾಯ್ತು ಸುಬ್ಬಿ, ಯಾಕೆ ಹಿಂಗೊಳೆ ಜೀವ ಹೋದರಂಗ್ ಕೂಗ್ತಿದೀಯೇ? ಹಾ ಹಾ, ನನಗ್ ಚೆನ್ನಾಗ್ ಗೊತ್ತು ಕಣಿ, ನನ್ ಜೀವ ಹೋಗದ್ನೇ ಕಾಯ್ತ್ ಕೂತೀರಾ ಅಂತ. ನನ್ ಜೀವ ಹೋದ್ರತ್ಲಾಗಿ ಅದ್ಯಾವಳ ಮೀನು ಡಾರ್ಲಿಂಗು ಸುಶೀಲನು ಕಟ್ಕ ಬರೋಣ ಅಂತ ಕಾಯ್ತ್ ಕೂತಿದೀರಾ? ಅಯ್ಯೋ ಸುಬ್ಬಿ, ನೀನೊಂದ್ ಅನುಮಾನದ ಭೂತ ಕಣೆ. ಬೇಕಾದ್ರೆ ನೀನ್ ಸತ್ ಮೇಲೆ ಏನ್ ಮಾಡ್ತೀನಿ ಅಂತ ತಿಳ್ಕೊಳಕ್ಕೆ ಸತ್ ನೋಡು ಬೇಕಾದ್ರೆ. ಅಯ್ಯೋ ನಿಮ್ ನ್ಯಾಲಿಗ್ ಬೀಳ, ಸತ್ ನೋಡು ಅಂತೀರಾ? ಏನ್ ಮಾಡ್ತೀರಾ ಅಂತ ನೋಡೋಣ ಅಂತ ಸತ್ರೆ ಅಂತರ್ ಪಿಶಾಚಿಯಾಗಿ ನಿಮ್ ಹಿಂದೆನೆ ಅಲಿಬೇಕು. ಅಯ್ಯ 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 ಅಯ್ಯ, ಅದೆಷ್ಟು ಮಾತಾಡ್ತೀಯ ಸುಬ್ಬಿ. ದೇವ್ರ ನಾಲ್ಗೆಲಿ ಮೂಳೆ ಕೊಟ್ಟಿಲ್ಲ ಅಂತ ಅದ್ ಎಷ್ಟು ಬೊಗಳ್ತೀಯಪ್ಪ. ಥೋ, ಅದೇನ್ ಕರ್ದಿದ್ದು ಅಂತ ಹೇಳ ಸುಬ್ಬಿ. ಅಯ್ಯೋ ನನ್ ತಲೆಗೆ ಹರುವತ್ ಹೋಗ. ಅಯ್ಯೋ ರೀ, ನಿಮ್ಗೊಂದ್ ಖುಷಿ ಸಮಾಚಾರ ಹೇಳೋಣ ಅಂತ ಕರ್ದೆ. ಥ, ನನ್ ತಲೆಗಲೆ ನಿಮ್ ಜೊತೆ ಜಗಳಾಡಕ್ ಶುರು ಮಾಡ್ಬಿಟ್ಟೆ ಹಂಗೆಯ. ನೋಡ್ ನೋಡು, ಒಪ್ಕಂಡ ಅನಾವಶ್ಯಕವಾಗಿ ನೀನೇ ಜಗಳ ಮಾಡ್ತೀಯ ಅಂತ. ಅದೇನ್ ಖುಷಿ ಸುದ್ದಿ ಅಂತ ಹೇಳೆ ಸುಬ್ಬಿ. ಅಯ್ಯೋ ರೀ, ಅಯ್ಯೋ ಈ ಖುಷಿ ಸಮಾಚಾರ ಹೆಂಗ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ. <laughs> ದೇವ್ರು ಕೊಟ್ಟಿರೋ ಬಾಯಲ್ಲೇ ಬೋಗಳೆ ಸುಬ್ಬಿ. ಏನಿ, ನಮ್ ತಮಣಿ ಫೋನ್ ಮಾಡಿದ್ದ ಕಣಿ, ಪುಟ್ಟಿ ವಾಂತಿ ಮಾಡ್ತಿದ್ದಾಳಂತೆ. ಅಯ್ಯೋ ಸುಬ್ಬಿ, ನಿನ್ ರಾವ್ ಹೊಡಿಯ ಏನ್ ಬಂದಿತ್ತೆ ನಿನಗ್ ಹೊತ್ತು? ನನ್ ಮಗಳು ಪುಟ್ಟಿ ವಾಂತಿ ಮಾಡ್ತಿದ್ದಾಳಂತ, ಇದನ್ ಖುಷಿ ಸಮಾಚಾರ ಅಂತೀಯಲ್ಲ, ನಿನ್ ನ್ಯಾಲಿಗ್ ಬೀಳ. ಅಯ್ಯೋ ಅಯ್ಯೋ ಭಗವಂತ, ನಮ್ಮನೆ ಪುಟ್ಟಿಗೆ ಏನಾತ್ರು? ಓ ಪಿತ್ತ ಏನಾದ್ರೂ ಆಗ ವಾಂತಿ ಗಿಂತಿ ಶುರು ಆಯ್ತಾ ಮಗಿಗೆ? ಎಂತ ಕತೆ? ಏನಾರು ಹಾಳು ಮುಳು ತಿಂದು ಹೊಟ್ಟೆ ಕೆಟ್ಟಿರ್ಬೇಕು ಕಣೆ ಸುಬ್ಬಿ. ಪಾಪ ನಮ್ಮನೆ ಪುಟ್ಟಿಗೆ ವಾಂತಿನ. ಎಲ್ಲಿ ಈಗ್ಲೇ ಅತ್ಲಾಗ ಹೋಗಿ ನೆಕ್ಸ್ಟ್ ಬಸ್ ಯಾವಾಗೈತೆ ಅಂತ ಕೇಳ್ಕೊ ಬರ್ತೀನಿ. ಮಗಿನ್ ನೋಡ್ಕೊ ಬರ್ಬೇಕು, ಮಗಿನ್ ನೋಡ್ಕೊಂಡು ಒಂಚೂರು ಆಸ್ಪತ್ರೆಗೆಲ್ಲ ತೋರಿಸ್ಕೊಂಡ್ ಬರ್ಬೇಕು ಕಣೆ ಸುಬ್ಬಿ. ಅಯ್ಯೋ ಏನ್ ಹೊಟ್ಟೆ ನೋವು, ಎಂತ ವಾಂತಿನೋ ಗೊತ್ತಿಲ್ಲ ಪಾಪ ನನ್ ಮಗಳಿಗೆ. <laughs> ಏನಿ, ನಿಮ್ಗೇನಾದ್ರೂ ಹುಚ್ಚ ಕೆದ್ಲಿತಾ? ಲೇ ಲೇ ಸುಬ್ಬಿ, ನೀನ್ ಹೊಲ್ಲದ್ರಿಸ್ಬಿಡ್ತೀನಿ ನಕ್ಕಿದ್ರೆ. ಪಾಪ ನನ್ ಮಗ ಅಲ್ಲಿ ಹೊಟ್ಟೆ ನೋವು ವಾಂತಿ ಅಂತ ಅದ್ ಏನ್ ಗೋಳಾಡ್ತೈತೋ ಏನೋ. ಇಲ್ಲಿ ಸಿಹಿ ಸುದ್ದಿ ಒಳ್ಳೆ ಸುದ್ದಿ ಅಂತ ಬೊಗಳ್ಸ್ಕೊತಿದ್ಯಾ, ನಾಕ್ ತುದುಕ್ತೀನಿ ನೋಡು. ಎಲ್ಲಿ ನಡಿ ಅತ್ಲಗಿ ಮಗಿನ್ ನೋಡ್ಕೊ ಬರೋಣ ಇವಾಗ್ಲೇ ಹೋಗಿ. ಈಗ್ಲೇ ಪ್ಯಾಟಿಗೆ ಹೋಗಿ ನನ್ ಪುಟ್ಟಿ ಮಗಳನ್ನ ನೋಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ಗಂಟ್ಲಲ್ಲಿ ಒಂದ್ ಒಗ್ಳು ಇಳಿಯಕ್ಕಲ್ಲ ಕಣೆ ಸುಬ್ಬಿ. ಪಾಪ ಪುಟ್ಟಿ ಮಗಳು ಅದೇನ್ ಗೋಳಾಡ್ತೈತೋ ಏನೋ ವಾಂತಿ ಅಂತಲ್ಲ.
ಎನಿ ಎನಿ, ಇಲ್ಲಿ ಕೇಳಿ ಇಲ್ಲಿ ಒಂಚೂರು. ಅದೇನ್ ಬೊಗಳೆ ಸುಬ್ಬಿ? ಎನಿ, ನನಗ್ ಗೊತ್ತು ಕಣಿ, ನಮ್ ಪುಟ್ಟಿ ಮಗಳು ಅಂದ್ರೆ ನಿಮಗ್ ಬಹಳ ಪ್ರೀತಿ ಅಂತ. ಅಯ್ಯೋ, ಅಪ್ಪಂದಿರಿಗೆ ಹೆಣ್ಮಕ್ಳು ಅಂದ್ರೆ ಅದೆಷ್ಟು ಪ್ರೀತಿ, ಅದೆಷ್ಟು ಮುದ್ದು. ನಮ್ ಪುಟ್ಟಿ ಮಗಳಿಗೆ ಹೊಟ್ಟೆ ನೋವೆಂತ ಆಗಿಲ್ಲ ಕಣಿ. ಮತ್ತೇನಾಯ್ತು ಸುಬ್ಬಿ, ಈಗ ತಾನೇ ವಾಂತಿ ಅಂತ ಹೇಳ್ದಲ್ಲ? ಅಯ್ಯೋ, ಅದು ಹೊಟ್ಟೆ ನೋವು ವಾಂತಿ ಅಲ್ಲ ಕಣಿ. ಇನ್ನೇನ್ ವಾಂತಿನೇ ಸುಬ್ಬಿ? <laughs> ಈ ವಾಂತಿ ಕಣಿ. ಏನೇ ಹೇಳ್ತಿದೀಯ ಸುಬ್ಬಿ? ನಮ್ ಪುಟ್ಟಿಗೆ ಆಯಿ ವಾಂತಿನ? ಹೂ ಕಣಿ, ಆಯಿ ವಾಂತಿನೇ. ಅಯ್ಯೋ ನಿನ್ ರಾವ್ ಹಡಿಯ, ಮೊದ್ಲೇ ಹೇಳದಲ್ವೇನೆ ಆಯಿ ವಾಂತಿ ಅಂತ? <laughs> ನಾನು ಆಯಿ ವಾಂತಿ ಅಂತ ಹೇಳಷ್ಟಳಿಗೆ ನೀವೇನೇನೋ ತಪ್ಪು ತಿಳ್ಕೊಂಬಿಟ್ರಪ್ಪ. ಅಯ್ಯೋ ನಿನ್ನ ಬಾಯಿಗಳೇ, ಆಯಿ ವಾಂತಿ ಅಂದ್ಮೇಲೆ ಇವಾಗ್ಲೇ ಮಗಿನ್ ನೋಡಕ್ ಹೋಗ್ಬೇಕು. ಅದೇನೇನ್ ತಿಂಡಿ ಮಾಡ್ಕಂತೀಯ, ಬೇಗ ಬೇಗ ಮಾಡು, ನೆಕ್ಸ್ಟ್ ಬಸ್ಸೇ ಹತ್ ಬಿಡೋಣ ಅತ್ಲಾಗಿ. ಹೂ ಕಣಿ, ಆಯಿ ವಾಂತಿ ಮಾಡ್ತೀರಾ ನಮ್ ಪುಟ್ಟಿಗೆ ಏನೇನ್ ಇಷ್ಟ ಆ ತಿಂಡಿ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ. ಹೂ ಕಣೆ ಸುಬ್ಬಿ, ಬೇಗ ಹೊರಟ್ ಬಿಡೋಣ, ನಮ್ ಪುಟ್ಟಿ ಆಯಿ ವಾಂತಿ ಮಾಡ್ಕೊಂತಿದ್ದಾಳಂತೆ. <laughs> ಪುಟ್ಟಿ, ತಮಣಿ, ಪುಟ್ಟಿ ಮಗಳೇ, ಬರ್ರೋ ಮಕ್ಳ ಇಲ್ಲಿ. ಲೋ ಲೋ ತಮಣಿ, ಏನೇ ಇದು? ಅಮ್ಮ ಅಪ್ಪಯ್ಯ ಕೂಗ್ತಾರ ತರ ಕೇಳಿಸ್ತಿದೆಯಲ್ಲೋ?
ಐ, ಅಮ್ಮ ಅಪ್ಪಯ್ಯ ಬಾಗ್ಲಲ್ಲಿ ಬಂದೇ ಬಿಟ್ರು ಅಂತ ಕಾಣುತ್ತೆ. ಅಕ್ಕಯ್ಯ ನಿನ್ನೆ ವಂಡರ್ಲಾಗ್ ಹೋದಾಗ ಬಾರಿ ಬಾರಿ ವಾಂತಿ ಮಾಡ್ತಿದ್ಲು. ಅದಕ್ಕೆ ಗುಡ್ ನ್ಯೂಸ್ನ ಅಮ್ಮನಿಗೆ ಅಕ್ಕಯ್ಯಂಗ್ ಗೊತ್ತಾಗ್ದಂಗ್ ತಿಳಿಸಿದ್ದೆ. ಅಮ್ಮ ಅಪ್ಪಯ್ಯ ಬಂದ್ರು, ಅಮ್ಮ ಅಪ್ಪಯ್ಯ ಬಂದ್ರು. ಅದು ಅಕ್ಕಯ್ಯ, ಬಾಗ್ಲಲ್ಲಿ ಯಾರೋ ಬಂದಿರ್ಬೇಕು, ಬಾರೆ ನೋಡೋಣ. ಅಕ್ಕಯ್ಯ ಓಲಾಯಿ ವಾಂತಿ ಮಾಡಿದಾಗ ಅಪ್ಪಯ್ಯ ಅಮ್ಮ ಬಂದ್ರೆ ತುಂಬಾ ಖುಷಿ ಪಡ್ತಾಳೆ ಅಂತ ಬೇಗ ಅಮ್ಮನಿಗೆ ವಿಚಾರ ತಿಳಿಸ್ಬಿಟ್ಟೆ. ಹುಹು. ಅಮ್ಮ ಬಂದ್ರು, ಅಪ್ಪಯ್ಯ ಬಂದ್ರು. ಹಿಹಿ.
ಅಲ್ಲ ಕಣೆ ಸುಬ್ಬಿ, ಅಲ್ಲಾಯಿ ಗುಡ್ ನ್ಯೂಸ್ ಇರೋ ಮನೆ ಇದು. ನಮ್ ಪುಟ್ಟಿ ಮೇಲೆ ಗಾಳಿ ಕಣ್ಣು ಗರಾವ್ ಕಣ್ಣೆಲ್ಲ ಬೀಳ್ತಾವಪ್ಪ. ಮಕ್ಳಿಂಗ್ ಬಾಗಿಲ್ ತೆಗೆದು ಹೋಗಿದಾವಲ್ಲ, ಎಂತ ಕತೆ? ಹಾ, ಅಪ್ಪಯ್ಯ ಅಮ್ಮ, ನೀವೇನಿಲ್ಲಿ ಸಡನ್ ಆಗಿ ಬಂದ್ಬಿಟ್ಟಿದೀರಾ? ಅಮ್ಮ ಅಪ್ಪಯ್ಯ, ಏನಪ್ಪಯ್ಯ ನೀವು ಇದ್ದಕ್ಕಿದ್ದಂಗೆ ಈ ತರ ಹೊರಟ್ಬಿಟ್ಟು ಬಂದಿದ್ದೀರಾ? ಒಂದ್ ಫೋನ್ ಮಾಡಿ ಹೇಳೋದಲ್ವಾ? ನಾನ್ ನಿಮ್ಗೋಸ್ಕರ ಸ್ಪೆಷಲ್ ಏನಾದ್ರೂ ಅಡ್ಗೆ ಮಾಡಿರ್ತಿದ್ದೆ.
ಅಯ್ಯೋ ಪುಟ್ಟಿ, ಇರ್ಲಿ ಬಿಡವಾ. ಸಮಂತು ಅಳಿಮಯ್ಯ ಎಲ್ಲವಾ, ಎಲ್ಲೂ ಕಾಣಿಸ್ತಿಲ್ಲ.
ಅಪ್ಪಯ್ಯ ಅಮ್ಮ, ನೀವು ಬನ್ನಿ ಒಳಗಡೆ, ಶಮಂತ್ ಅವ್ರು ಒಳಗಡೆನೆ ಇದ್ದಾರೆ. ಛೇ, ನಾನ್ ನಿಮ್ಗೋಸ್ಕರ ಏನು ಸ್ಪೆಷಲ್ ಅಡ್ಗೆ ಮಾಡೇ ಇಲ್ವಲ್ಲ ಅಂತ ಬೇಜಾರಾಗ್ತಿದೆ. ಅಯ್ಯೋ ಪುಟ್ಟಿ, ನಾನು ಮತ್ತೆ ನಿಮ್ಮ ಅಪ್ಪಯ್ಯ ನಿನಗೆ ಕಷ್ಟ ಕೊಡಬಾರ್ದು, ಇಂಥ ಸಮಯದಲ್ಲಿ ನೀನು ನಾವು ಬರ್ತೀವಿ ಅಂತ ಗಡಿ ಬಿಡಿಲಿ ಅದು ಇದು ಅಡುಗೆ ಮಾಡ್ಕೊಂಡು ಸುಸ್ತು ಮಾಡ್ಕೊಬಾರ್ದು ಅಂತ ನಾವು ನಿನಗೆ ಈ ಸಮಾಚಾರನೇ ಹೇಳಲಿಲ್ಲ ಕಣವ. ಹೇಳ್ದಂಗೆ ಕೇಳ್ದಂಗೆ ನಿನಗೇನೇನು ಇಷ್ಟ ತಿಂಡಿ ಎಲ್ಲ ಮಾಡ್ಕೊಂಡು ಬಸ್ ಹತ್ಕೊಂಡ್ ಬಂದ್ಬಿಟ್ವಿ ಕಣ್ಮಗಳೇ.
ಓ ಮಾವಯ್ಯ, ಅತ್ತೆ, ಚೆನ್ನಾಗಿದ್ದೀರಾ? ನಮಸ್ಕಾರ, ಬನ್ನಿ ಒಳಗಡೆ.
ನಮಸ್ಕಾರ ಅಳಿಮೈದೇರು, ಶುಭಾಶಯಗಳು ಅಳಿಮಯ್ಯ. ಏನೋ ಮದ್ವೆ ಆದ್ಮೇಲೆ ಒಂದೊಳ್ಳೆ ಗುಡ್ ನ್ಯೂಸ್ ಕೊಟ್ರಲ್ಲ, ಅದೇ ನಮ್ಮಿಬ್ರಿಗೂ ಖುಷಿ.
ಗುಡ್ ನ್ಯೂಸಾ? ಗುಡ್ ನ್ಯೂಸಾ? ಏನ್ ಗುಡ್ ನ್ಯೂಸ್ ಮಾವಯ್ಯ? ತಗಳವ ಪುಟ್ಟಿ, ನಿಮ್ಮಮ್ಮ ಚೋಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಗರ್ಜಿಕಾಯಿ, ಒಬ್ಬಟ್ಟು, ಲಡ್ಡು ಎಲ್ಲ ಮಾಡ್ಕೊಂಡ್ ಬಂದಿದ್ದಾಳೆ. ಪುಟ್ಟಿ, ನೀನ್ ಕೊಟ್ಟಿರೋ ಗುಡ್ ನ್ಯೂಸಿಗೆ ಈ ತಿಂಡಿ ತಿನ್ಸನ್ನೆಲ್ಲ ತಿನ್ಕೊಂಡು ಗಟ್ಮುಟ್ಟಾಗಿರ್ಬೇಕು ಕಣವ. ತಿನ್ನು ತಿನ್ನು.
ಅಯ್ಯೋ ಅಮ್ಮ ಅಪ್ಪಯ್ಯ, ಏನ್ ಅವಾಗ್ಲಿಂದ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಅಂತಿದ್ದೀರಲ್ಲ, ಏನ್ ಹೇಳಿ? ಇಷ್ಟೊಂದು ತಿಂಡಿ ತಿನಿಸೆಲ್ಲ ಯಾಕೆ ಮಾಡ್ಕೊಂಬಂದ್ರಿ ಅಮ್ಮ? ಅಯ್ಯೋ ಪುಟಿ, ನಂಗೆಲ್ಲ ಸಮಾಚಾರ ಗೊತ್ತಾಯ್ತು ಕಣವ ಪುಟಿ. ನಮ್ಗಳಿಗೆ ಏನು ಸಮಾಚಾರ ಹೇಳ್ದಲೆ ಸರ್ಪ್ರೈಸ್ ಕೊಡೋಣ ಅನ್ಕೊಂಡಿದೀರಾ?
ನಾವುಗಳೇ ನಿಮಗ್ ಸರ್ಪ್ರೈಸ್ ಕೊಟ್ಬಿಟ್ವಿ ನೋಡಿ ಬಂದು.
ಪುಟಿ, ನೆನ್ನೆ ದಿವಸ ತಮಣಿ ಫೋನ್ ಮಾಡಿದ್ದ, ನೀನು ಆಯಿ ವಾಂತಿ ಮಾಡ್ತಿದೀಯಾ ಅಂತ. ಏನೇ ಅಮ್ಮ ನೀನ್ ಹೇಳ್ತಿರೋದು? ಆಯಿ ವಾಂತಿನ? ಕಣವ ಪುಟಿ, ತಮಣಿ ಎಲ್ಲ ವಿಚಾರ ಹೇಳಿದಾನೆ. ಕಂಗ್ರಾಚುಲೇಷನ್ ಕಣ್ಮಗಳೇ, ನೀನು ಪ್ರೆಗ್ನೆಂಟ್ ಆಗಿರೋದಕ್ಕೆ ನಮ್ಗೆಲ್ಲ ತುಂಬಾ ಖುಷಿ ಆಯ್ತು.
ಅಯ್ಯೋ ಅತ್ತೆ ಮಾವ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಇಲ್ಲಿ ಯಾವುದೇ ರೀತಿ ಉಳ್ಳಾಯಿ ಗುಡ್ ನ್ಯೂಸ್ ಇಲ್ಲ.
ಹಾ, ಗುಡ್ ನ್ಯೂಸ್ ಇಲ್ವಾ? ಏನ್ ಅಳಿಮಯ್ಯ ನೀವು ಹಿಂಗ್ ಹೇಳ್ತಿದ್ದೀರಾ? ನಾವಿಬ್ರು ಎಷ್ಟು ಖುಷಿಯಿಂದ ಊರಿಂದ ಹೊರಟು ಬಂದಿದೀವಿ, ನೀವು ನೋಡಿದ್ರೆ ಇಲ್ಲಿ ನಿರಾಸೆ ಮಾಡ್ತಿದ್ದೀರಲ್ಲ.
ಲೋ ಲೋ ತಮಣಿ, ನೀನೇ ತಾನೇ ನಿಮ್ಮ ಅಮ್ಮಂಗ್ ಫೋನ್ ಮಾಡಿ ಹೇಳ್ದಾನು ನಿಮ್ಮ ಅಕ್ಕ ಯಾವ ವಾಂತಿ ಮಾಡ್ಕೊಂತಿದ್ದಾಳೆ ಅಂತ.
ಅಯ್ಯೋ ಅಮ್ಮ, ನಿನ್ನೆ ನಾವೆಲ್ಲ ವಂಡರ್ಲಾಗ್ ಹೋಗಿದ್ವಿ. ಅಲ್ಲಿ ರೋಲ್ ಕಾಸ್ಟರು, ಜಾಯಿಂಟ್ ವೀಲಲ್ಲೆಲ್ಲ ಕುತ್ಕೊಂಡು ತಲೆ ಸುತ್ತದಂಗಾಗಿ ವಾಂತಿ ಬಂತು ಕಣೆ ಅಮ್ಮ. ಈ ತರ್ಲೆ ತಮಣಿ ಅದನ್ನೇ ನೋಡಿ ಗುಡ್ ನ್ಯೂಸು ಉಳುಲಾಯಿ ವಾಂತಿ ಅಂತ ನಿಮ್ಗೆಲ್ಲ ಫೋನ್ ಮಾಡಿ ಹೇಳಿದಾನೇನೆ ಅಮ್ಮ.
ಅತ್ತೆ ಮಾವ, ಈ ನಿಮ್ ತಮಣಿ ನಾನ್ ಟಾಯ್ಲೆಟಿಗೆ ಹೋದ್ರು ನನ್ ಹಿಂದೆ ಬರ್ತಾನೆ, ರೂಮಿಗೆ ಹೋದ್ರು ನನ್ ಹಿಂದೆ ಬರ್ತಾನೆ, ಅಡಿಗೆ ಮನೆಗೆ ಪುಟ್ಟಿ ಮಾತಾಡ್ಸೋಣ ಅಂತ ಹೋದ್ರು ನನ್ ಹಿಂದೆ ಬರ್ತಾನೆ. ಇನ್ನು ಗುಡ್ ನ್ಯೂಸ್ ಹೆಂಗ್ ಕೊಡಕ್ಕಾಗುತ್ತೆ ನೀವೇ ಹೇಳಿ.
ಲೋ ಲೋ ತಮಣಿ, ಕಂತ್ರಿ ನನ್ ಮಗನೇ, ಬಾಯಿಗೆ ಬಂದಂಗೆ ಬೊಗಳಿದೀಯಾ. ಎಷ್ಟು ಖುಷಿ ಆದ್ವಲ್ಲೋ ನಾವು, ನಿರಾಸೆ ಆಗೋಗ್ಬಿಡ್ತಲ್ಲ ತಮಣಿ. ಅಕ್ಕಯ್ಯ ಒಳ್ಳ ಈ ವಾಂತಿ ಅಂತ ಸುಳ್ಳು ಸುಳ್ಳು ಬೊಗಳ್ತೀಯೇನೋ, ನಿನ್ ನ್ಯಾಲಿಗ್ ಬಿಡ ಮಾಡ್ತೀನಿ ಇರು, ಈಗ ನಿನ್ಗೆ ಗ್ರಹಚಾರ ಬಿಡಿಸಿ ಚೊಡಿ ಬಿಡಿಸ್ಕೊಂಡೋಗ್ಬಿಡ್ತೀನಿ ಇವಾಗ್ಲೇ. ಅಳಿಮಯ್ಯ, ತಮಣಿ ನಿಮಗೆ ಕೊಟ್ಟಿರೋ ಕಾಟಕ್ಕೆ ಬೇಜಾರ್ ಮಾಡ್ಕೋಬೇಡಿ ಅಳಿಮಯ್ಯ. ತಮಣಿ ಜೊತೆಗೆ ನಾನು ಮತ್ತೆ ನಮ್ಮನೆಯವರು ನಿಮ್ಮನೇಲೇ ಇತ್ಕೊಂಡು ಆದಷ್ಟು ಬೇಗ ನಮ್ಮೆಲ್ಲ ಸ್ನೇಹಿತರಿಗೆ, ಸಬ್ಸ್ಕ್ರೈಬರ್ಸಿಗೆ ಲೈ ಗುಡ್ ನ್ಯೂಸ್ ಕೊಡೋ ತರ ಮಾಡ್ತೀವಿ, ನೋಡ್ತೀರಿ ಅಲ್ವಾ ಫ್ರೆಂಡ್ಸ್? ಸರಿ ಹಂಗಾರೆ ನಮ್ಮ ಪುಟ್ಟಿ ಸಂಸಾರದ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗ್ತಿದೆ ಅಂದ್ರೆ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ವಿಡಿಯೋನ ಲೈಕ್ ಮಾಡಿ, ವಾಟ್ಸಪ್ಪಲ್ಲಿ ಆದಷ್ಟು ಶೇರ್ ಮಾಡಿ.
Thank you.